ರಥೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಮೇಲೆ ಈ ಸತಿ ಹೊಸದಾಗಿ ಕೆಲವರು ವೆಂಕಟೇಗೌಡರು ಮತ್ತು ಅವರ ಸ್ನೇಹಿತರು ಹೊಸ ರಥವನ್ನು ನಿರ್ಮಾಣ ಮಾಡಿದ್ದಾರೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಭಾಳ ಶ್ರದ್ಧಾ ಭಕ್ತಿಯಿಂದ ಇವತ್ತು ಜಿಲ್ಲೆ ಮತ್ತು ಇತರ ಭಾಗಗಳಿಂದ ಸುಮಾರು ಸಾವಿರಾರು ಜನ ಇವತ್ತು ಈ ಒಂದು ಒಳ್ಳೆ ಕ್ಷಣವನ್ನು ಕಣ್ತುಂಬಸ್ಕೊಳ್ಳೋಕ್ಕೆ ಬಂದಿದ್ದಾರೆ ಈ ಒಂದು ವರ್ಷ ಒಳ್ಳೆ ಮಳೆ ಆಗಲಿ ಒಳ್ಳೆ ಬೆಳೆ ಆಗಲಿ ಯಾಕಂದರೆ ಕಳೆದ ವರ್ಷ ಇಡೀ ರಾಜ್ಯದಲ್ಲಿ ಒಳ್ಳೆ ಮಳೆ ಆಯಿತು ಆದರೆ ನಮ್ಮ ಜಿಲ್ಲೆಗಳು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರದ ಹಲವಾರು ಭಾಗಗಳಲ್ಲಿ ಏನು ಒಂದು ಒಳ್ಳೆ ರೀತಿಯಲ್ಲಿ ಮಳೆ ಆಗಲಿಲ್ಲ ಕೇವಲ ಒಂದೆರಡು ಭಾಗದಲ್ಲಿ ಮಾತ್ರ ಸ್ವಲ್ಪ ನಮ್ಮ ಜಿಲ್ಲೆಯಲ್ಲಿ ಮಳೆ ಆಯಿತು ಆದರೆ ಪರಿಪೂರ್ಣವಾಗಿ ಜಿಲ್ಲೆಯ ಎಲ್ಲ ಭಾಗಗಳಲ್ಲಿ ಮಳೆ ಆಗಲಿಲ್ಲ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ ಈ ವರ್ಷ ಒಳ್ಳೆಯ ಉತ್ತಮ ಮಳೆ ಮಳೆ ಆಗಲಿ ಮತ್ತು ರೈತರಿಗೆ ಒಳ್ಳೆ ಬೆಳೆಯಿಂದ ಒಳ್ಳೆವ್ರಿಗೆ ಬೆಲೆ ಸಿಗಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾನು ಭೋಗನಂದೀಶ್ವರನಲ್ಲಿ ನಾನು ನಾನು ಶಿರ್ಸಾ ವಹಿಸಿ ನಾನು ಪ್ರಾರ್ಥನೆ ಮಾಡ್ತೇನೆ ನೋಡಿ ನಾನು ಇವನು ದೇವಸ್ಥಾನದಲ್ಲಿ ಅರ್ಚಕರು ನಿಮ್ಮ ಗೋತ್ರ ಹೇಳು ಅಂದರೆ ನಾನು ಹೇಳೋದಿಲ್ಲ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳ್ತೀನಿ ಯಾಕಂದರೆ ನಾವು ಜನಪ್ರತಿನಿಧಿಗಳು ಜನರ ಆಶೀರ್ವಾದದಿಂದ ಜನರ ನಂಬಿಕೆ ವಿಶ್ವಾಸದಿಂದ ಆಯ್ಕೆ ಆಗಿರ್ತಕ್ಕಂಥವು ನಾವು ವೈಯಕ್ತಿಕವಾಗಿ ನಮ್ಮ ಬೇಡಿಕೆಗಳಿದ್ದಾಗ ನಾವು ಖಾಸಗಿಯಾಗಿ ನಾವು ಹೋದಾಗ ನಮ್ಮ ಒಂದು ಕುಟುಂಬ ಅಥವಾ ನಮ್ಮ ಸಂಬಂಧಿಕರಿಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಕ್ಕಂಥದ್ದು ಒಂದು ಸರ್ಕಾರಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವರಾದ್ರಿಂದ ಒಂದು ಸರ್ಕಾರಿ ಕಾರ್ಯಕ್ರಮದ ಜವಾಬ್ದಾರಿ ನಿಮಿತ್ತ ಬಂದಿರತಂಥ ಸಂದರ್ಭದಲ್ಲಿ ನಾವು ಸರ್ವ ಜನ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಶುಭವಾಗಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾನು ಮಾಡಿದ್ದೇನೆ